ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶಹಜನ್, ನೀವು ನೋಡ್ತಾ ಇದ್ದೀರಾ JBM TV. ಈಗ ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮ. PUC ದ್ವಿತೀಯ ವರ್ಷದ ಪರೀಕ್ಷೆ ಬರೆದು ಪಾಸಾದ ವಿದ್ಯಾರ್ಥಿಗಳು ಅವರೆಲ್ಲರಿಗೂ JBM TV ವತಿಯಿಂದ ಶುಭಾಶಯಗಳನ್ನು ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ತಮಗೆ ಅನೇಕ ಸಮಸ್ಯೆಗಳು, ಅದರಲ್ಲಿ ಇದ್ದಂಥ ತೊಂದರೆಗಳನ್ನು ನಿವಾರಣೆ ಮಾಡುವ ಸಲುವಾಗಿ ನಾವು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದಂತಹ ಡಾಕ್ಟರ್ DD Mujawar sir ಅವರಿಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸ್ತಾ ಇದ್ದೇನೆ. ಸರ್, ತಮಗೆ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತ. ಸರ್, ಪ್ರಪ್ರಥಮವಾಗಿ ವಿದ್ಯಾರ್ಥಿಗಳಿಗೆ ಶುಭ ಕೋರುವುದೊಂದಿಗೆ ನಾನು ಪ್ರಥಮ ಪ್ರಶ್ನೆ ಕೇಳ್ತಾ ಇದ್ದೇನೆ. PUC ಪರೀಕ್ಷೆಯಲ್ಲಿ ಈಗಾಗಲೇ ವಿದ್ಯಾರ್ಥಿಗಳು ಪಾಸಾಗಿ ತಮ್ಮ ಮೇಲುಗೈ ಸಾಧಿಸಿದ್ದಾರೆ. ಆದರೆ ಆ PUC ಪರೀಕ್ಷೆಯಲ್ಲಿ ಸ್ಕೋರ್ ಮಾಡಿದರೂ ಇನ್ನೂ ಸ್ವಲ್ಪ ನಾನು ಮಾಡಬಹುದಿತ್ತು ಅನ್ನುವಂಥ ಒಂದು ಅವರಲ್ಲಿ ಒಂದು ಕಳಕಳಿ ಇರ್ತದೆ. ಆ ನಿಟ್ಟಿನಲ್ಲಿ ಅಂತಂದರೆ ಈಗಾಗಲೇ ಪಾಸಾದಂಥ ವಿದ್ಯಾರ್ಥಿಗಳು ಮತ್ತೆ ಸ್ಕೋರ್ ಮಾಡಲು ಮತ್ತೆ ಫಾರ್ಮ್ ತುಂಬಬಹುದೇ? ಪರೀಕ್ಷೆಗೆ ಮತ್ತೆ ಪರೀಕ್ಷೆ ಕೊಡಲು ಅವಕಾಶವಿದೆಯೇ?
ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಇವರು 2024ರ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಗೆ ಈ ಆ್ಯನ್ಯುವಲ್ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳಿಗೆ ಮತ್ತೆ ಎರಡು ಪರೀಕ್ಷೆಗಳನ್ನು ನಡೆಸ್ತಾ ಇದ್ದಾರೆ. ಸಪ್ಲಿಮೆಂಟ್ರಿ ಎಕ್ಸಾಮ್, ಪೂರಕ ಪರೀಕ್ಷೆ 2, ಪೂರಕ ಪರೀಕ್ಷೆ 3 ಅಂತೇಳಿ ಇನ್ನೂ ಎರಡು ಎಕ್ಸಾಮ್ಗಳನ್ನು ನಡೆಸ್ತಾ ಇದ್ದಾರೆ. ಅದರ ಉದ್ದೇಶ ಯಾರು ಕಡಿಮೆ ಅಂಕಗಳನ್ನು ತೆಗೆದುಕೊಂಡಿದ್ದಾರೆ, ಇನ್ನೂ ಹೆಚ್ಚಿನ ಅಂಕಗಳನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡೋ ದೃಷ್ಟಿಯಿಂದನ ಈ ಎಕ್ಸಾಮ್ಗಳನ್ನು ನಡೆಸ್ತಾ ಇದ್ದಾರೆ. ಈಗಾಗಲೇ ಪರೀಕ್ಷೆ 2ಕ್ಕೆ ಈಗಾಗಲೇ ನೋಟಿಫಿಕೇಷನ್ ಇಲಾಖೆಯಿಂದ ಹೊರಬಿದ್ದಿದೆ. ಆ ಪರೀಕ್ಷೆ 29/4/2004ರಿಂದ, ಸಾರಿ, 29/4/2004ರಿಂದ 16/5/2004ರವರೆಗೆ ಪೂರಕ ಪರೀಕ್ಷೆ ಜರುಗಲಿದ್ದು, ಅದಕ್ಕೆ ನೋಂದಾಯಿಸಿಕೊಳ್ಳಲು ಈಗಾಗಲೇ ದಿನಾಂಕಗಳನ್ನು ಇಲಾಖೆ ಹೊರಡಿಸಿದ್ದು, 16 ಇವತ್ತು ಕೊನೆಯ ದಿನಾಂಕ ಇರ್ತದೆ. ಅಷ್ಟೇ ಅಲ್ಲ, ನಾಳೆಯಿಂದ ಎರಡು 17 ಮತ್ತು 18ರವರೆಗೆ ದಿನಕ್ಕೆ 50ರಂತೆ 2 ದಿವಸ ದಂಡ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದೆ. ಅದರ ಫೇಲಾದಂಥ ವಿದ್ಯಾರ್ಥಿಗಳು ಇರ್ಬೋದು, ಜೊತೆಗೆ ಫಲಿತಾಂಶವನ್ನು ಉತ್ತಮಪಡಿಸಿಕೊಳ್ಳತಕ್ಕಂಥ ಆಸಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿ ಕೂಡ ಈ ಪರೀಕ್ಷೆಗೆ ನೋಂದಣಿ ಮಾಡಿಕೊಳ್ಬೋದು. ಕಡಿಮೆ ಬರ್ತಕ್ಕಂಥ ಅಂಕಗಳನ್ನು ಬಂದಂಥ ವಿದ್ಯಾರ್ಥಿಗಳು ಇಲ್ಲಿ ಇನ್ನೂ 2 ಪರೀಕ್ಷೆಯನ್ನು ಅಟೆಂಡ್ ಮಾಡಲಿಕ್ಕೆ ಇಲಾಖೆ ಅವಕಾಶ ಮಾಡಿಕೊಟ್ಟಿದೆ. ಅಥವಾ ಫೇಲ್ ಆದಂಥ ವಿದ್ಯಾರ್ಥಿಗಳು ಕೂಡ ಇನ್ನೂ ಯಾವುದಾದ್ರೂ ವಿಷಯಕ್ಕೆ ಕಡಿಮೆ ಬಿದ್ದಾವು, ನಾ ಇನ್ನೂ ಹೆಚ್ಚಿಗೆ ಇಂಪ್ರೂವ್ಮೆಂಟ್ ಮಾಡಬೇಕು, ಫಲಿತಾಂಶದಲ್ಲಿ ಸುಧಾರಣೆ ಮಾಡ್ಕೋಬೇಕಂತಂದ್ರೆ, ಈಗ ಇಂಗ್ಲೀಷ್ ವಿಷಯ ಫೇಲ್ ಆಗ್ಯದ, ಎಕನಾಮಿಕ್ಸ್ನಾಗ ಕಡಿಮೆ ಬಿದ್ದದ, ಎಕನಾಮಿಕ್ಸನ್ನು ಕಟ್ಟಿ ಅವರು ಸುಧಾರಣೆ ಮಾಡ್ಕೊಳ್ಬೋದು. ಅಷ್ಟೇ ಅಲ್ಲ, ಎಲ್ಲ ವಿಷಯಗಳನ್ನು ಪಾಸಾಗಿರ್ತಾರೆ, ಅಂಕಗಳ ಕಡಿಮೆ ಅದಾವು, ನಾ ಇನ್ನೂ ಓದಿ ಹೆಚ್ಚಿನ ಫಲಿತಾಂಶವನ್ನು ಸುಧಾರಣೆಯನ್ನು ಮಾಡಿಕೊಳ್ತೇನೆ ಅಂತಕ್ಕಂಥ ಆಸಕ್ತಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಈ ಪರೀಕ್ಷೆ 2, ಪರೀಕ್ಷೆ 3ಕ್ಕೆ ನೋಂದಾಯಿಸಿಕೊಂಡು ಹೆಚ್ಚಿನ ಅಂಕಗಳನ್ನು ಪಡಿಬಹುದು. ಒಂದು ವೇಳೆ ಈ ಪರೀಕ್ಷೆಯಲ್ಲಿ ಈಗಾಗಲೇ ವಾರ್ಷಿಕ ಪರೀಕ್ಷೆಯಲ್ಲಿ ಪಡೆದ ಅಂಕಗಳಿಗಿಂತ ಕಡಿಮೆ ಅಂಕಗಳು ಬಂದರೂ ಕೂಡ ಮೊದಲಿನ ಅಂಕಗಳನ್ನು ಇಲಾಖೆ ಪರಿಗಣಿಸ್ತಾ ಇದೆ. ಇದು ಭಾಳಷ್ಟು ಮಹತ್ವದ್ದು. ಭಾಳಷ್ಟು ವಿದ್ಯಾರ್ಥಿಗಳಲ್ಲಿ ಏನು ಗೊಂದಲ ಐತೆ ಅಂತಂದ್ರೆ, ನಂದು ಕಡಿಮೆ ಆಯ್ತಂತಂದ್ರೆ ಬೇಡಪ್ಪ, ಫೇಲ್ ಆದ್ನಂದ್ರೆ ಕಡಿಮೆ ಆದ್ನಂತ, ಕಡಿಮೆ ಫಲಿತಾಂಶ ಬಂತಂದ್ರೆ ಬೇಡ ಕಟ್ಟೋದು ಅಂತೇಳಿ ಕೆಲವು ಭಯ, ಹೆದರಿಕೆ ಕೆಲವು ವಿದ್ಯಾರ್ಥಿಗಳಲ್ಲಿದೆ. ಈಗ ಮೊದಲಿನ ಒಂದು ಸುತ್ತೋಲೆಗಳಲ್ಲಿ ಬದಲಾವಣೆ, ಸುಧಾರಣೆಯನ್ನು ಕೂಡ ಮಾಡಿದ್ದಾರೆ. ಮೊದಲೇನಿತ್ತಂತಂದ್ರೆ ಇಂಪ್ರೂವ್ಮೆಂಟ್ ಮಾಡ್ಬೇಕಂತಂತಂದ್ರೆ ಬಾಂಡ್ ಪೇಪರ್ ಕೊಡಬೇಕಾಗ್ತಿತ್ತು ರೈಟಿಂಗ್ನಲ್ಲಿ. ಮತ್ತು ನಾನು ಮೊದಲು ಬಂದಿದ್ದನ್ನು ಮೊದಲು ಬಂದಿದ್ದಕ್ಕಿಂತ ಅಥವಾ ಆಕಸ್ಮಿಕ ಫೇಲ್ ಆದ್ರೆ ಅದನ್ನ ಪರಿಗಣಿಸ್ಬೇಕಂತೇಳಿ ಬಾಂಡ್ ಪೇಪರ್ ತೆಗೆದುಕೊಳ್ತಿದ್ರು. ಇವತ್ತಿಲ್ಲ. ಈ ಇಲಾಖೆ ಅದರಲ್ಲಿ ಸುಧಾರಣೆ ಮಾಡಿ ಫಲಿತಾಂಶ ಯಾವ್ದು ಹೆಚ್ಚಿಗೆ ಇರುತ್ತೆ ಅದನ್ನು ಮಾತ್ರ ಕನ್ಸಿಡರ್ ಮಾಡುತ್ತೆ. ಈಗ ಹೆಚ್ಚಿಗೆ ಬಂದರೆ ಹೆಚ್ಚಿನ ಫಲಿತಾಂಶ ಕೊಡುತ್ತೆ, ಅಥವಾ ಈಗ ಎರಡನೇ ಎಕ್ಸಾಮ್ದು ಅಥವಾ ಮೂರನೇ ಎಕ್ಸಾಮ್ದಾಗ ನೀವು ಹೆಚ್ಚಿಗೆ ಮಾಡಲಿಲ್ಲ, ಮೊದಲಿಂದ ಹೆಚ್ಚಿಗೆ ಇತ್ತಂದ್ರೆ ಮೊದಲನೇ ಎಕ್ಸಾಮಿನ ಫಲಿತಾಂಶವನ್ನು ಗಣನೆಗೆ ತೆಗೆದುಕೊಳ್ಳಲಾಗತ್ತೆ. ಅದಕ್ಕೆ ವಿದ್ಯಾರ್ಥಿಗಳ ಈ ಗೊಂದಲವನ್ನು, ಅದರ ಬಗ್ಗೆ ಇರತಕ್ಕಂಥ ತಪ್ಪು ತಿಳುವಳಿಕೆಯನ್ನು ನಿವಾರಿಸಿಕೊಳ್ಬೇಕು. ಯಾರು ಹೆಚ್ಚಿಗೆ ಮಾಡ್ಬೇಕಂತ ಇರ್ತಾರಲ್ಲ, ನೀವು 6 ಸಬ್ಜೆಕ್ಟ್ನು ಕೂಡ ಇಂಪ್ರೂವ್ಮೆಂಟ್ ಮಾಡ್ಬೋದು, ಒಂದು ಅಥವಾ 2 ವಿಷಯಗಳನ್ನು ಕೂಡ ಇಂಪ್ರೂವ್ಮೆಂಟ್ ಮಾಡಿ ನಿಮ್ಮ ಫಲಿತಾಂಶವನ್ನು ಸುಧಾರಣೆ ಮಾಡಿಕೊಳ್ಬೋದು.
ಯಾಕಂತಂದರೆ ವಿದ್ಯಾರ್ಥಿಗಳೇ, ಇದು ಒಂದು ತುಂಬ ಸಂತೋಷದಾಯಕ ಸುದ್ದಿ. ಯಾಕಂತಂದರೆ ಮೊದಲು ನಾನು 90% ಮಾಡಿದ್ದೆ, ನಂತರ 70% ಆತಂತಾರೆ ಅದನ್ನು ಕಡಿಮೆ ಅಂತ ಪರಿಗಣಿಸಬಾರದು ಅನ್ನುವಂಥ ಒಂದು ಭಯ ಕೂಡ ತಮ್ಮಲ್ಲಿತ್ತು. ಅದನ್ನೇನೈತಿ ಈಗ ಒಂದು ದೂರ ಆದಂಗೆ. ಯಾಕಂದ್ರೆ ಮೊದಲ ಸ್ಕೋರ್ ಇತ್ತಂದ್ರೆ ಈಗ ಎರಡನೇ ಎಕ್ಸಾಮ್ ಬರ್ತಂದ್ರೆ ಏನೈತಿ ಕಡಿಮೆ ಆದ್ಕೊಳ್ಳೆ ಅದು ಮೊದಲಿಂದ ಚಲೋ ಐತಪ್ಪ ಅನ್ನುವಂಥ ಗೊಂದಲಕ್ಕೆ ಏನೈತಿ ಎಡೆ ಮಾಡಿಕೊಡುವಂಗಿಲ್ಲ. ಮೊದಲಿನ ಅಕಸ್ಮಾತ್ ನೀವು ಎರಡನೇ ಎಕ್ಸಾಮ್ದಾಗ ಏನೈತಿ ಕಡಿಮೆ ಅಂಕ ತಗೊಂಡ್ರು ಸಹಿತ ಒಂದನೇ ಎಕ್ಸಾಮ್ದಾಗಿನ ಅಂಕಗಳನ್ನು ಪರಿಗಣಿಸ್ತಾರ ಅನ್ನುವಂಥದ್ದು ಏನೈತಿ ಈಗ ಮನವರಿಕೆ ಮಾಡ್ತು. ಅಂದ್ರೆ ಪೂರ ಕ್ಲಿಯರಿಟಿ ಆಯ್ತು ಈಗ.
ಒಟ್ಟು 1, 2 ಎಕ್ಸಾಮ್, ಆ್ಯನ್ಯುವಲ್ ಎಕ್ಸಾಮು, ಎರಡನೇ ಪರೀಕ್ಷೆ, ಮೂರನೇ ಪರೀಕ್ಷೆ, 3 ಅವಕಾಶಗಳನ್ನು ಇಂಪ್ರೂವ್ಮೆಂಟಿಗೆ ಈ 2024ರ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡಲಾಗಿದೆ.
ಯಾಕಂದ್ರೆ ಈಗ SLC ಹುಡುಗಿ ವಿದ್ಯಾರ್ಥಿಗಳು ಕೂಡ ಅದೇ ಒಂದು ಕಾನೂನಾತ್ಮಕ ಅನ್ನೋದು ಜಾರಿಯಲ್ಲಿದೆ. ಅದಕ್ಕಿಂತ ಮೊದಲು ನಾವು ಅದು SLC ವಿದ್ಯಾರ್ಥಿಗಳಿಗೆ ಕೂಡ ಇದೆ ಒಂದು ಸಂದರ್ಶನದಲ್ಲಿ ಈ ವಿಷಯವನ್ನು ಹೇಳಿದ್ದೇವೆ. ಗುರುಗಳೇ, ಎರಡನೇದಾಗಿ ಏನು ಅಂತಂದರೆ, ಇದು ಕೇವಲ ಒಂದು ಸಲ ಇದೆ ಅಂತಂದ್ರೆ ಫಸ್ಟ್ ಟೈಮ್ ಆಯ್ತು, ಸೆಕೆಂಡ್ ಟೈಮ್ ಆಯ್ತು, ಮೂರನೇ ಸಲಕ್ಕೂ ಏನೈತಿ ಇನ್ನೂ ನಾನು ಫಸ್ಟ್ ಟೈಮ್ ತೊಗೊಂಡೆ, ಸೆಕೆಂಡ್ ಟೈಮಿಗೆ ಏನೈತಿ ಒಂದು ಸ್ವಲ್ಪ ಸ್ಕೋರ್ ಮಾಡಿದೆ, ಒಂದು 5% ಹೆಚ್ಚಾಯಿತು. ಇದನ್ನೈತಿ ಮೂರನೇ ಸಲಕ್ಕೂ ಏನೈತಿ ನಾವು ಅವಂಗ ಆದ ಅವಕಾಶ ಇದೆಯೋ ಅಥವಾ ಒಂದು ಎರಡೇ ಚಾನ್ಸ್ ಐತೆಯೋ ಹಂಗೆ?
ಮಾಡ್ಬೋದು. ಒಂದನೇ ಎಕ್ಸಾಮಿಗೆ ಬರೆದಿದ್ದಾರೆ ಆಲ್ರೆಡಿ, ಎರಡನೇ ಎಕ್ಸಾಮ್ಗೆ ಪ್ರಯತ್ನ ಮಾಡ್ಬೋದು.
ಹ್ಞೂ ಹ್ಞೂ
ಎರಡನೇ ಎಕ್ಸಾಮ್ಗೂ ಅವ್ರು ಆಗಲಿಲ್ಲ, ಮೂರನೇ ಎಕ್ಸಾಮ್ಗೆ ನಾನು ಇನ್ನೂ ಮಾಡ್ಬೋದು ಅಂತೇಳಿ ಅನಿಸಿದ್ರೆ ಮೂರನೇ ಎಕ್ಸಾಮ್ಗೂ ಕಟ್ಬೋದು.
ಹ್ಞೂ ಕಟ್ಬೋದು.
ಅಂದ್ರೆ ಎಕ್ಸಾಮ್ 2, ಎಕ್ಸಾಮ್ 3 ಅವಕಾಶವನ್ನು ಇಲಾಖೆ ಮಾಡಿಕೊಟ್ಟಿದೆ.
ಈ ಮೂರು ಎಕ್ಸಾಮ್ಗಳಲ್ಲಿ ಏನೈತಿ ಹಾಂ ಅಂತಂದ್ರೆ ಇದು ಒಂದು ಸಂತೋಷ ಸುದ್ದಿನೇ. ಯಾಕಂದ್ರೆ ಫಸ್ಟ್ ಸೆಕೆಂಡ್ದಾಗ ನಾನು ಕಡಿಮೆ ತೊಗೊಂಡಿನಿ, ಇದು ಮೂರನೇ ಎಕ್ಸಾಮ್ದಾಗ ಏನೈತಿ ಇನ್ನೂ ಇಂಪ್ರೂವ್ಮೆಂಟ್ ನಾನು ಮಾಡ್ಬೋದು ಅನ್ನುವಂಥದ್ದು ಏನೈತಿ ಇದು ಗೊಂದಲ ಪೂರ್ತಿ ಕ್ಲಿಯರ್ ಆದಂಗಾಯಿತು.
ಮಾಡ್ಬೋದು.
ಗುರುಗಳೇ, ಈ ಮೊದಲು ಪರೀಕ್ಷೆ ಬರೆಯದೇ ಇದ್ದಂಥ ವಿದ್ಯಾರ್ಥಿಗಳು, ಸಪೋಸ್ PUC first year ಆಗಿರ್ತೈತಿ, ಬಿಟ್ಬಿಟ್ಟಿರ್ತಾರೆ ಒಂದು ವರ್ಷ, 2 ವರ್ಷ, 3 ವರ್ಷ ಏನೋ ಸ್ಕೂಲಿಗೆ ಏನೈತಿ ಹೋಗ್ಲಾರ್ದೆ ಸೆಕೆಂಡ್ ಇಯರ್ಗೆ ಹೋಗಿರಂಗಿಲ್ಲ. ಅಂಥ ವಿದ್ಯಾರ್ಥಿಗಳಿಗೆ ಈ PUC ಪರೀಕ್ಷೆಯಲ್ಲಿ ಫಾರ್ಮ್ ತುಂಬಕ್ಕೆ ಏನಾದರೂ ಅವಕಾಶ ಇದೆಯೇ?
ಫಾರ್ಮ್ ತುಂಬಲಿಕ್ಕೆ ಈ ಎಕ್ಸಾಮ್ಗೆ ಏನು ಅವಕಾಶ ಇದೇ ಎಕ್ಸಾಮ್ ಅಂತ ಏನು ಅವಕಾಶ ಇಲ್ಲ.
ಹ್ಞೂ
ಬಟ್ ಸರ್ಕಾರಿ ಕಾಲೇಜುಗಳಲ್ಲಿ ಅವ್ರಿಗೆ 17 ವರ್ಷ ಆಗಿದ್ದರೆ, SLC ಮುಗಿಸಿ 17 ವರ್ಷ ಆಗಿತ್ತು ಅಂತಂದ್ರೆ ಹತ್ತಿರದ ಕಾಲೇಜಿನಲ್ಲಿ ಖಾಸಗಿ ಅಭ್ಯರ್ಥಿಯಾಗಿ ಅವರು ನೋಂದಾಯಿಸಿಕೊಳ್ಳಲಿಕ್ಕೆ ಇಲಾಖೆ ಅವಕಾಶ ಮಾಡಿಕೊಟ್ಟಿದೆ.
ಹ್ಞೂ ಹ್ಞೂ
ಅದು ವಿಶೇಷವಾಗಿ ಪ್ರತಿ ವರ್ಷ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಅದು ಸುತ್ತೋಲೆ ಬರುತ್ತೆ, ಅದನ್ನು ಅಟೆಂಡ್ ಮಾಡ್ಬೋದು.
ಹ್ಞೂ
ಮತ್ತು ಇನ್ನೊಂದು, ಈ ವರ್ಷ ಸುತ್ತೋಲೆಯಲ್ಲಿ ಮಾರ್ಪಾಡು ಮಾಡಿದ್ದಾರೆ ಇಲಾಖೆ. ಏನಂತಂದ್ರೆ ಈಗ ಎಕ್ಸಾಮ್ 2ಕ್ಕೆ ಖಾಸಗಿಯಾಗಿ ನೋಂದಾಯಿಸಿಕೊಳ್ಳಲು ಎಲ್ಲ ಕಾಲೇಜುಗಳಲ್ಲಿ ಅವಕಾಶ ಮಾಡಿಕೊಟ್ಟದ.
ಹ್ಞೂ
ಅದು ಎಂಥ
ಅಂದ್ರೆ ಪ್ರೈವೇಟ್ ಒಳಗೂ ಗೌರ್ಮೆಂಟ್ ಒಳಗೂ ಎರಡು ಕಡೆ.
ಈ ಅದು ಎಂಥವ್ರಿಗೆ ಅಂತಂತಂದ್ರೆ ಈಗಾಗಲೇ PUC second year ಅವರು ಅಡ್ಮಿಷನ್ ತೊಗೊಂಡು ಶಾರ್ಟೇಜ್ ಆಫ್ ಅಟೆಂಡೆನ್ಸ್ ಆಗಿತ್ತಂದ್ರೆ, ಅಂದ್ರೆ ಕಡಿಮೆ ಹಾಜರಾತಿ ಕೊರತೆಯಿಂದ ಇರ್ತಕ್ಕಂಥ ವಿದ್ಯಾರ್ಥಿಗಳು ಈಗ ಖಾಸಗಿಯಾಗಿ ಪರೀಕ್ಷೆ ಎರಡಕ್ಕೆ ಈಗ ಸುಮಾರು 18ನೇ ತಾರೀಕು ಲಾಸ್ಟ್ ಡೇಟ್ ಇದೆ.
ಹ್ಞೂ
17 ಮತ್ತು 18 ಈ 2 ದಿವಸಗಳಲ್ಲಿ ಅವರು ಖಾಸಗಿಯಾಗಿ ನೋಂದಾಯಿಸಿಕೊಳ್ಬೋದು, ಅವರಿಗೆ ಅವಕಾಶ ಮಾಡಿಕೊಟ್ಟಿದೆ. ಬಟ್ ನೀವು ಕೇಳೋದು ಈಗಾಗಲೇ SLC ಮುಗಿಸಿದ್ದಾರೆ, ಅವರು ಕಾಲೇಜ್ಗೆ ಹೋಗಿಲ್ಲ, ಅಂಥವರು ಅವರಿಗೆ ಪ್ರತಿ ವರ್ಷ ಸರ್ಕಾರಿ ಕಾಲೇಜಿನಲ್ಲಿ ಖಾಸಗಿ ಅಭ್ಯರ್ಥಿಯಾಗಿ ನೋಂದಾಯಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ.
ಹೋಗಿಲ್ಲ, ನೇರವಾಗಿ second year,
Second year, direct second year ಅಂತ ಅದನ್ನು ಆಡು ಭಾಷೆಯಲ್ಲಿ ಕರೀತಾರೆ.
ಹ್ಞೂ ಅಂತಂದ್ರೆ ಈಗ SLC ಮಾಡಿ ಸಾಕಷ್ಟು ದಿನಗಳನ್ನು ಕಳೆದರು ಸೆಕೆಂಡ್ ಇಯರ್ ಮಾಡಬೇಕಾದಂಥ ಒಂದು ಮನಸ್ಸಲ್ಲಿ ಇರ್ತೈತಿ. ಆದರೂ ಏನೈತಿ ಏನೇನಪ್ಪ ಗೊತ್ತಿಲ್ಲ ನಮಗೆ ಏನೈತಿ ಏನೋ ಅನ್ನುವಂಥದ್ದು ಏನೈತಿ SLC ಆಗಿ ಮನೆಯಲ್ಲಿ ಕುಂತಂಥ ವಿದ್ಯಾರ್ಥಿಗಳು ಅಥವಾ ಕಲಿಬೇಕನ್ನುವಂಥ ಹಂಬಲ್ ಇರ್ತೈತಿ, ಅದರ ಕಾಯ್ದೆ ಕಾನೂನುಗಳು ಗೊತ್ತಿರಂಗಿಲ್ಲ ಅಥವಾ ಏನು ಮಾಡ್ಬೇಕನ್ನುವಂಥದ್ದು ಗೊತ್ತಿರಂಗಿಲ್ಲ. ಅದಕ್ಕೆ ಏನೈತಿ ಈಗ ಗುರುಗಳು ಹೇಳಿದರು, ನಿಮಗೂ ಕೂಡ ಆ ಅವಕಾಶ ಇದೆ, ಅದು ಯಾವ ರೀತಿ ಬಳಸ್ಕೊಳ್ಬೇಕನ್ನೋ ಅನ್ನುವಂಥದ್ದು ಸಹಿತ ಅವರು ವಿವರವಾಗಿ ಹೇಳಿದ್ದಾರೆ. ಸರ್, ಈಗ ಇನ್ನೊಂದು ಏನಂತಂದರೆ ಗೊಂದಲ ಯಾವ ರೀತಿ ಇದೆ ಅಂತಂದರೆ, ವಿದ್ಯಾರ್ಥಿಗಳಲ್ಲಿ ಪರೀಕ್ಷೆ ಬರೆದು ಅಂಕಗಳನ್ನು ಪಡೆದಿರ್ತಾರೆ, 100ಕ್ಕೆ 100 ಮಾಡ್ತಾರೆ. ಅದರೊಳಗೆ ಇನ್ನೂ ಒಂದು ಏನೈತಿ ಅಸೈನ್ಮೆಂಟ್ ಮತ್ತು ಪ್ರೊಜೆಕ್ಟ್ ಇವುಗಳನ್ನು ಸೇರಿ 10 ಅಂಕಗಳು, ವಿಶೇಷವಾಗಿ ಅಂಕಗಳು ಇರ್ತವೆ. ಆದರೆ ವಿದ್ಯಾರ್ಥಿಗಳಲ್ಲಿ ಏನಿದೆ ಅಂತಂದ್ರೆ ಇದಕ್ಕೆ 20 ಮಾರ್ಕ್ಸ್ ನಮಗೆ ಸರ್ ಕೊಡ್ತಾರೆ.
ಆ ವಿಷಯವಾಗಿ ಏನೈತಿ ಈ ನಮ್ಮ ವಿದ್ಯಾರ್ಥಿಗಳಿಗೆ?
ಈಗ ವಿದ್ಯಾರ್ಥಿಗಳಲ್ಲಿ ಗೊಂದಲ ಇದೆ. ಏನು ಗೊಂದಲ ಇದೆ ಅಂದ್ರೆ, ಮೊನ್ನೆ ನನಗೊಂದು ಹಂಗೆ ಒಂದು ನಾ ವ್ಯಾಲ್ಯೂಯೇಷನ್ದಲ್ಲಿದ್ದೆ, ಒಂದು ಹುಡುಗಿ ಫೋನ್ ಮಾಡಿದಳು, ಸ್ಟೂಡೆಂಟ್, ಸರ್ ಏನು ಇನ್ನು 2-3 ಮಾರ್ಕ್ಸ್ ಬೇಕಾಗಿದ್ದು, ನಾನು ಇನ್ನು 2 ಮಾರ್ಕ್ಸು ನೀವು ಕೊಟ್ಟಿಲ್ಲ ಫಸ್ಟ್ ಇಯರದು ಹುಡುಗಿ, ನೀವು ಯಾಕೆ ಹಾಕಿಲ್ಲ ಸರ್, ನಾನು ಫೇಲ್ ಆಗಿದ್ದೀನಿ, ನೀವು ಯಾಕೆ ಕೊಡಬಾರ್ದಿತ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಆ ವಿದ್ಯಾರ್ಥಿಗಳಲ್ಲಿ ತಪ್ಪು ತಿಳುವಳಿಕೆ ಇದೆ, ಎಷ್ಟು ಅಂಕಗಳು ಬೀಳಬೇಕು ಅಂತೇಳಿ.
ತಪ್ಪು ತಿಳುವಳಿಕೆ. ಹಾಂ.
ಮಿನಿಮಮ್ ಥಿಯರಿಗೆ ಪ್ರತಿಯೊಂದು ವಿಷಯದಲ್ಲಿ ಥಿಯರಿ ವಿಷಯಕ್ಕೆ 24 ಅಂಕಗಳನ್ನು ಪಡೆದಿರಬೇಕು.
ಹ್ಮ್
ಆಮೇಲೆ ಅಸೈನ್ಮೆಂಟ್ ಪ್ರೊಜೆಕ್ಟ್ ಮತ್ತು ಟೆಸ್ಟ್, ಅದಕ್ಕೆ 10 ಮಾರ್ಕ್ಸ್, 10 10 ಇರ್ತದೆ, 20 ಮಾರ್ಕ್ಸ್.
20 ಮಾರ್ಕ್ಸ್.
ಈ 10 ಮಾರ್ಕ್ಸ್ ಅಸೈನ್ಮೆಂಟ್ ಪ್ರೊಜೆಕ್ಟ್ ಏನಿದೆ, ವಿದ್ಯಾರ್ಥಿಗಳು ಬರೆದಂಥ ಅಸೈನ್ಮೆಂಟ್ ಪ್ರೊಜೆಕ್ಟ್ಗೆ 10 ಮಾರ್ಕ್ಸ್ ಇರ್ತದೆ.
ಹಾಂ,
ಆ 10 ಮಾರ್ಕ್ಸನ್ನು ಮಾತ್ರ ನಾವು ಚೆಕ್ ಮಾಡಿ ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ 10ಕ್ಕೆ 10, 9, 8 ಹಿಂಗೆ ವಿದ್ಯಾರ್ಥಿಗಳು ಯಾರಿಗೂ ಅನ್ಯಾಯ ಮಾಡ್ದನ ಉಪನ್ಯಾಸಕರ ಕೊಡ್ತಾ ಇದ್ದಾರೆ ಇವತ್ತು ಮಾರ್ಕ್ಸ್ಗಳನ್ನು.
ಕೊಡ್ತಾರೆ ಸರ್. ಯಾಕಂದ್ರೆ ವಿದ್ಯಾರ್ಥಿಗಳ ಅನ್ಯಾಯ ಬೇಡ ಅನ್ನುವಂಥದ್ದು.
ಆದ್ರೆ ವಿದ್ಯಾರ್ಥಿಗಳಲ್ಲಿ ಗೊಂದಲ ಏನಿದೆ ಅಂದ್ರೆ ತಪ್ಪು ತಿಳುವಳಿಕೆ, 20 ಮಾರ್ಕ್ಸೂ ಆ ಉಪನ್ಯಾಸಕರು ಕೊಡ್ತಾರಂತಕ್ಕಂಥ ತಪ್ಪು ತಿಳುವಳಿಕೆ ಇದೆ.
ಯಾಕಂದ್ರೆ ಈಗ ಕೇಳುತ್ತಾರೆ ಸರ್, ಅಡಿಷನಲ್ ಮಾರ್ಕ್ಸ್ ಏನೋ 20 ಮಾರ್ಕ್ಸ್ ಸರ್ ಕಡೆ ಅದಾವ, ನನಗೆ 15 ಕೊಟ್ಟರು 13 ಕೊಟ್ಟರು, ಇನ್ನೂ ಕೊಡ್ಬೋದಾಗಿತ್ತು ಅನ್ನುವಂಥದ್ದು ಏನೈತೆ ಒಂದು ಗೊಂದಲ ಐತಿ.
ಆದ್ರೆ ಇನ್ನು 10 ಮಾರ್ಕ್ಸ್ ವಿದ್ಯಾರ್ಥಿಗಳೇ ಪ್ರಯತ್ನದಿಂದ ಬರ್ತಾ ಇದಾವೆ.
ಹ್ಮ್
ಅದು ಹೇಗೆ ಅಂತಂತಂದ್ರೆ, ಇನ್ನು 10 ಮಾರ್ಕ್ಸ್ಗಳ ಫಸ್ಟ್ ಒಂದನೇ ಕಿರು ಪರೀಕ್ಷೆ, ಎರಡನೇ ಕಿರು ಪರೀಕ್ಷೆ ಮತ್ತು ಮಧ್ಯಾವಧಿ ಪರೀಕ್ಷೆ.
ಸರಿ.
ಈ ಪರೀಕ್ಷೆಗಳಲ್ಲಿ ಎರಡು ಅತಿ ಹೆಚ್ಚು ಅಂಕಗಳನ್ನು ಪಡೆದಂಥ ಪರೀಕ್ಷೆಯನ್ನು ಕಂಪ್ಯೂಟರ್ ಕನ್ವರ್ಟ್ ಮಾಡಿಕೊಂಡು 10 ಅಂಕಗಳನ್ನು ಕೊಡ್ತೈತೆ. 10 ಅಂಕಕ್ಕೆ
ಅಂದ್ರೆ ಇದ್ರೊಳಗೆ ಶಿಕ್ಷಕರ ಪಾತ್ರ ಇರಂಗಿಲ್ಲ.
ಶಿಕ್ಷಕರ ಪಾತ್ರ ಇರಂಗಿಲ್ಲ.
ಹಾಂ,
ಶಿಕ್ಷಕರ ಪಾತ್ರ ಇರುತ್ತೆ, ಬಟ್ ಹೆಂಗಂತಂದ್ರೆ ಪರೀಕ್ಷೆ ಕಲಿಸೋದ್ರಲ್ಲಿ ಇರೋದು, ಪಾಠ ಮಾಡೋದ್ರಲ್ಲಿ ಗೊಂದಲ ಇದೆ.
ಕಲ್ಸಿದ ಅಲ್ಲ, ಈ ಅಂಕಗಳು ಕೊಡುವುದರಲ್ಲಿ ಹೆಚ್ಚು ತಿಳುವಳಿಕೆ ಏನಿರ್ತೈತೆ ಅಂತಂದ್ರೆ ಸರ್ ಅವ್ರಿಗೆ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ, ಇದೋ ಒಂದು ಭಾವನೆ ಇರ್ತೈತಿ ಮಕ್ಕಳಲ್ಲಿ.
ಅಂದ್ರೆ ವಿದ್ಯಾರ್ಥಿಗಳಿಗೆ ಮೊದಲೇನಿತ್ತಂತಂದ್ರೆ, ಒಬ್ಬ ವಿದ್ಯಾರ್ಥಿ ಕಾಲೇಜಿನಲ್ಲಿ ಏನು ಅಭ್ಯಾಸ ಮಾಡ್ದಾನ, ಆ್ಯನ್ಯುವಲ್ ಎಕ್ಸಾಮ್ಕನ 100ಕ್ಕೆ 100 ಇತ್ತು, ಅವ ಸ್ಕೋರ್ 100ಕ್ಕೆ 100 ಅಥವಾ 99, 98 ಮಾಡ್ಬೋದಿತ್ತು.
ಹ್ಮ್ ಹ್ಮ್
ಈಗ ಹಂಗಿಲ್ಲ. ಅವ ಒಂದನೇ ಕಿರು ಪರೀಕ್ಷೆ, ಎರಡನೇ ಕಿರು ಪರೀಕ್ಷೆ, ಮಧ್ಯಾವಧಿ ಮತ್ತು ಈ ಪೂರ್ವ ಸಿದ್ಧತಾ ಪರೀಕ್ಷೆಗಳನ್ನು ಕಡ್ಡಾಯವಾಗಿ ಅವನು ಅಟೆಂಡ್ ಮಾಡಿದಾಗ ಮಾತ್ರ ಔಟ್ ಆಫ್ ಔಟ್ ತಗೊಳ್ಳಿಕ್ಕೆ ಸಾಧ್ಯ ಇದೆ.
ಎರಡು ಅಟೆಂಡ್ ಪ್ರಿಯ ವೀಕ್ಷಕರೇ, ವಿದ್ಯಾರ್ಥಿಗಳೇ, ಇದು ಯಾಕಂದ್ರೆ ನಿಮಗೆ ಮನವರಿಕೆ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ಪ್ರಶ್ನೆ ಕೇಳಿದ್ದೆ ನಾನು.
ಈಗ ಭಾಳಷ್ಟು ವಿದ್ಯಾರ್ಥಿಗಳು ಹಂಗದಾರು, ಇಲ್ರಿ ಅಸೈನ್ಮೆಂಟ್ ಪ್ರಾಜೆಕ್ಟ್ ಬಳೆ ಬಂದವೆ ನಮಗೆ ಸ್ವಲ್ಪ ಅಂತೇಳಿ.
ಹೌದು. ಹ್ಮ್
ಆ್ಯಕ್ಚುಲಿ ಎಲ್ಲರಿಗೂ ಇದೆ, ಬಟ್ ಭಾಳಷ್ಟು ಹುಡುಗರಿಗೆ ಹೆಲ್ಪ್ ಇದೆ ಈ ಅಸೈನ್ಮೆಂಟ್ ಪ್ರಾಜೆಕ್ಟ್ ಒಂದು 20 ಮಾರ್ಕ್ಸ್ ಏನಿದೆ, ಅದರಿಂದ ಫಲಿತಾಂಶದಲ್ಲಿ ಈ ವರ್ಷ ಸುಧಾರಣೆ ಇದೆ.
ಹ್ಮ್
ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅದು ಅನುಕೂಲಕರ ಆಗಿದೆ.
ಹ್ಮ್
ಅದಕ್ಕೆ ವಿದ್ಯಾರ್ಥಿಗಳಾದ್ರೆ ಏನು ಅಂತಂದ್ರೆ, ಪ್ರಾರಂಭದಿಂದಲೂ ಸತತವಾಗಿ ಕಾಲೇಜಿಗೆ ರೆಗ್ಯುಲರ್ ಆಗಿ ಬರಬೇಕು.
ಬರಬೇಕು, ಹೌದು. ಅಟೆಂಡೆನ್ಸ್
ಎಲ್ಲ ಎಲ್ಲ ಟೆಸ್ಟ್ಗಳನ್ನು ಅಟೆಂಡ್ ಮಾಡಬೇಕು.
ಹಾಂ
ಅಂದಾಗ ಮಾತ್ರ ಅದರ ಫಲ ವಿದ್ಯಾರ್ಥಿಗಳಿಗೆ ಮತ್ತು ಕಾಲೇಜಿಗೆ ದೊರೀತಾ ಇದೆ.
ಹೌದು, ಯಾಕಂದ್ರೆ ವಿದ್ಯಾರ್ಥಿ ಆಬ್ಸೆಂಟ್ ಆಗಿ ಅಟೆಂಡೆನ್ಸೇ ಇರಂಗಿಲ್ಲ. ಅವಾಗ ಏನೈತಿ ಪರೀಕ್ಷೆ ಫಾರ್ಮ್ ತಗೋವಾಗ ಏನೈತಿ ಸಮಸ್ಯೆ ಅಲ್ಲ, ಅಟೆಂಡ್ ಆಗೋದಿಲ್ಲ,
ಪರೀಕ್ಷೆ ತುಂಬಿರುವುದಿಲ್ಲ, ಪರೀಕ್ಷೆ ಅಟೆಂಡ್ ಇರುವುದಿಲ್ಲ, ಅಂಥವ್ರಿಗೆ 10 ಮಾರ್ಕ್ಸಲ್ಲಿ ಕನ್ವರ್ಟ್ ಆಗಲ್ಲ.
ಆಗೋದಿಲ್ಲ. ಅಂತಂದ್ರೆ ನಿಮ್ಮ ಹಾಜರಾತಿಯು ಕೂಡ ಕಡ್ಡಾಯ ಅನ್ನುವಂಥದ್ದು, ಅಂತಂದ್ರೆ ಸ್ಕೂಲಿಗೆ ಕಂಪಲ್ಸರಿ ಹೋಗಲೇಬೇಕು ಅನ್ನುವಂಥದ್ದು ಒಂದು ಉದ್ದೇಶ.
ಎಸ್, ಅದು
ಸರ್, ಈಗ ಏನಂತಂದ್ರೆ ಕೊನೆಯದಾಗಿ ಅಂತಂದರೆ ನಾವು ಪ್ರತಿ ಸಲ SLC ವಿದ್ಯಾರ್ಥಿಗಳಿಗೆ ಏನೈತಿ ಎಲ್ಲ ಸ್ಕೂಲಿಗೆ ಟೋಟಲ್ 50 ಏನು ಹೈಸ್ಕೂಲ್ಗಳು ಅದಾವೆ, ಎಲ್ಲ ಇದ್ರೊಳಗೆ ಏನೈತಿ ಫಸ್ಟ್ ಬಂದಂಥ ವಿದ್ಯಾರ್ಥಿಗಳಿಗೆ ಏನೈತಿ ನಾವು JBM ವತಿಯಿಂದ ಏನೈತಿ ಒಂದು ಪ್ರಮಾಣ ಪತ್ರವನ್ನು ಕೊಡ್ತೀವಿ, ಇಲ್ಲಿ ಗೌರವಿಸ್ತೀವಿ. ಆದರೆ ಈ ಸಲ PUC ಹುಡುಗರಿಗೂ ಕೂಡ ನಾವು ಕೊಡಬೇಕು ಅಂತಂದರೆ ಫಸ್ಟ್ ಬಂದಂಥ ವಿದ್ಯಾರ್ಥಿಗಳಿಗೆ ಟೋಟಲ್ ಈ ಕಾಲೇಜಲ್ಲಿ ಆರ್ಟ್ಸ್ ಇರಲಿ, ಕಾಮರ್ಸ್ ಇರಲಿ, ಸೈನ್ಸ್ ಇರಲಿ, ಪ್ರತಿಯೊಂದು ಇದರೊಳಗೆ ಸ್ಕೂಲ್ನೊಳಗೆ ಇವು ಮೂರು ಅದಾವ ಅಂತಂದ್ರೆ ಮೂರು ಒಳಗೆ ಯಾರ್ಯಾರು ಫಸ್ಟ್ ಬಂದಿರ್ತಾರೆ ಅವ್ರಿಗೆ ಈ ಸಲ ಏನೈತಿ ನಾವು ಇಲ್ಲಿ ಸನ್ಮಾನ ಮಾಡುವಂಥದ್ದು ಒಂದು ಕಾರ್ಯ ಕೂಡ ನಾವು ಇಟ್ಕೊಂಡಿದ್ದೀವಿ. ಈ ವಿಷಯವಾಗಿ ವಿದ್ಯಾರ್ಥಿಗಳಿಗೆ ನಾವು ಶುಭ ಹಾರೈಸುತ್ತಿದ್ದೇವೆ. ಜೊತೆಗೆ ಈ ನಮ್ಮ ಕಾರ್ಯಕ್ರಮದ ಬಗ್ಗೆ ಹೇಳಿ ಸರ್.
ಈಗ ಇನ್ನೊಂದು ವಿಷಯ ಇಲ್ಲಿ ಭಾಳಷ್ಟು ವಿದ್ಯಾರ್ಥಿಗಳ ಫಲಿತಾಂಶ ಇನ್ನೂ ಸರಿ ಬಂದಿಲ್ಲ, ನಾ ಕರೆಕ್ಟಾಗಿ ಬರೆದಿದ್ದೆ, ಇನ್ನೂ ಹೆಚ್ಚು ಅಂಕಗಳು ಬರಬೇಕಾಗಿತ್ತು ಅಂತಕ್ಕಂಥ ಗೊಂದಲ ಇದ್ದವರು ನೀವು ಆಲ್ರೆಡಿ ಸ್ಕ್ಯಾನ್ ಕಾಪಿ ತೊಗೋಬೇಕಾಗ್ತೈತಿ. ಈಗ 16 ಮಟ ಐತೆ, ಅದು 16ನೇ ತಾರೀಕು ಮಟನು ಸ್ಕ್ಯಾನ್ ಕಾಪಿ ತೊಗೊಂಡು ಆ ಸ್ಕ್ಯಾನ್ ಕಾಪಿಯನ್ನು ಯಾರ್ದಾದ್ರು ಉಪನ್ಯಾಸಕರು ನಿಮ್ಗೆ ಬರ್ತಕ್ಕಂಥ ಉಪನ್ಯಾಸಕರಿಗೆ ಹತ್ತಿರ ಅದನ್ನು ವ್ಯಾಲ್ಯೂಯೇಷನ್ ಚೆಕ್ ಮಾಡಿಸಿ, ಒಂದೇಳೆ ಅಂಕಗಳು ಬರ್ತಾವಂತಂತಂದ್ರೆ ರಿವ್ಯಾಲ್ಯೂಯೇಷನ್ ರೀಕೌಂಟಿಂಗ್ ಹಾಕ್ಲಿಕ್ಕೆ ಕೂಡ ಅವಕಾಶ ಇದೆ, ಇಲಾಖೆ ಅವಕಾಶ ಮಾಡಿಕೊಟ್ಟಿದೆ.
ರಿವ್ಯಾಲ್ಯೂಷನ್
ಅದನ್ನೀಗ ಆಲ್ರೆಡಿ ಯಾರು ರಿವ್ಯಾಲ್ಯೂಯೇಷನ್ ಹಾಕಿರ್ತಾರೆ ಅವರು 10/4/24ರಿಂದ 16/4/24ರವರೆಗೆ ಅದು ಹಾಕಬೇಕಾಗಿತ್ತು, ಅದನ್ನು ಅಪ್ಲಿಕೇಶನ್ ಹಾಕಬೇಕಾಗಿತ್ತು.
ಹಾಕ್ಬೇಕು. ಹ್ಞೂ
ಯಾರು ಹಾಕಿದ್ರಿ ಈಗ ಅವನ್ನ ಡೌನ್ಲೋಡ್ ಮಾಡ್ಕೊಂಡು ಅದನ್ನು ಡೌನ್ಲೋಡ್ ಅಂದ್ರೆ 14ನೇ ತಾರೀಕಿನಿಂದ 19ನೇ ತಾರೀಕಿನ ಮಟನೂ ಅದನ್ನು ಸ್ಕ್ಯಾನ್ ಕಾಪಿ ಡೌನ್ಲೋಡ್ ಮಾಡ್ಕೊಳ್ಳುವಂಥ ಒಂದು ಅವಕಾಶ ಇಲಾಖೆ ಮಾಡಿಕೊಟ್ಟಿದೆ. ಆ ಡೌನ್ಲೋಡ್ ಮಾಡಿಕೊಂಡಂಥ ಒಂದು ಪ್ರತಿಯನ್ನು ನೀವು ಉಪನ್ಯಾಸಕರ ಕಡೆ ವ್ಯಾಲ್ಯೂಯೇಷನ್ ಮಾಡಿಸಿ, ಒಂದೇಳೆ ಅಂಕಗಳು ಬರ್ತಾವಂತಂದ್ರೆ ರಿವ್ಯಾಲ್ಯೂಯೇಷನ್ ಹಾಕ್ಬೋದು.
ಹ್ಞೂ
ಪ್ರತಿಯೊಂದು ಸಬ್ಜೆಕ್ಟ್ ರಿವ್ಯಾಲ್ಯೂಯೇಷನ್ ಅದು 1670 ರೂಪಾಯಿ ಅದಕ್ಕೆ ಫೀಸ್ ಇದೆ.
ಹ್ಞೂ ಹ್ಞೂ
ಆನ್ಲೈನ್ ಅದನ್ನು ಚಲನ್ ಕಟ್ಟಿ ರಿವ್ಯಾಲ್ಯೂಯೇಷನ್ ಹಾಕಿ ಅದನ್ನು ವ್ಯಾಲ್ಯೂಯೇಷನ್ ಮಾಡಿ ಒಂದೇಳೆ ನಿಮ್ಗೆ ಅಂಕಗಳು ಬರ್ತಿದ್ದು ಅಂತಂದ್ರೆ ಇಲಾಖೆ ಆ ರಿವ್ಯಾಲ್ಯೂಯೇಷನ್ ಮಾಡಿ ತಮ್ಗೆ ಅಂಕಗಳನ್ನು ಕೊಡ್ತಕ್ಕಂಥ ಒಂದು ಅವಕಾಶವನ್ನು ಕೂಡ ಮಾಡಿಕೊಡೋದು.
ಹ್ಞೂ ಅಂತಂದ್ರೆ ಈಗ ಗೊಂದಲ ಬೇಡ. ಯಾಕಂತಂದ್ರೆ ಈಗ ನನಗೆ ಕಂಪಲ್ಸರಿ ನಾನು ಇಷ್ಟು ಬರ್ದೀನಿ, ನನಗೆ ಬರತ್ತಾವ ಅನ್ನುವಂಥ ಒಂದು ವಿಶ್ವಾಸ ಯಾರ ಕಡೆ ಐತಿ, ಅವ್ರು ಈಗಾಗಲೇ ಫಾರ್ಮ್ ತುಂಬಿದ್ರೆ ಅವರು ಸ್ಕ್ಯಾನ್ ಕಳಿಸಿದ್ದನ್ನು ಏನೈತಿ ವ್ಯಾಲ್ಯೂಯೇಷನ್ ಮಾಡಿ ಮತ್ತು ಅಂಕಗಳನ್ನು ಪಡೆಯಬಹುದು ಅನ್ನುವಂಥದ್ದು. ಸರ್, ಕೊನೆಯದಾಗಿ ವಿದ್ಯಾರ್ಥಿಗಳಿಗೆ ಕಿವಿ ಮಾತು.
ಈಗ ವಿದ್ಯಾರ್ಥಿಗಳ ಭಾಳಷ್ಟು ಇಲಾಖೆಗಳ ಪದವಿ ಪೂರ್ವ ಶಿಕ್ಷಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ ಭಾಳಷ್ಟು ಅವಕಾಶಗಳನ್ನು, ಉತ್ತಮವಾದಂಥ ಒಂದು ಏನಂತ ಅವಕಾಶಗಳನ್ನು ನೀಡ್ತಾ ಇದೆ. ನೋಡ್ರಿ, ಈಗ ಅಸೈನ್ಮೆಂಟ್ಸ್ 20 ಮಾರ್ಕ್ಸ್ ಕೊಟ್ಟಿದ್ದಾರೆ. ಈ 80 ಮಾರ್ಕ್ಸ್ ಅಷ್ಟೇ ಬರೀಬೇಕು ಅವರು.
80 ಮಾರ್ಕ್ಸ್.
80 ಮಾರ್ಕ್ಸ್ 3 ತಾಸಿಗೆ ಕೊಡ್ಬೇಕು. ಮೊದಲು ನಾವು 100 ಮಾರ್ಕ್ಸ್ ಅಂತ 3 ಗಂಟೆಗಳಲ್ಲಿ ಬರಿತಿದ್ವಿ. ಮತ್ತು ಇಂಥ ಅವಕಾಶ ಮಾಡಿಕೊಟ್ಟದ.
ಅಂದ್ರೆ ಇದ್ರೊಳಗೆ ಏನೈತಿ, 20 ಮಾರ್ಕಸ್ ಏನ್ರಿ ನೀವು ಬರೆಯೋ ಅವಶ್ಯಕತೆ ಇಲ್ಲ, ಬರೀ 3 ತಾಸಿನೊಳಗೆ 80 ಮಾರ್ಕ್ಸ್ ಬರೀಬೇಕು.
80 ಮಾರ್ಕ್ಸ್. ಮತ್ತು ಅದ್ರಾಗೂ 20 ಮಾರ್ಕ್ಸ್ ನ್ಯೂ ಟೈಪ್ಸ್ ಅದಾವು, ಬಹು ಆಯ್ಕೆ ಪ್ರಶ್ನೆ ಅದಾವು, ಬಿಟ್ಟ ಸ್ಥಳ ಅದಾವು, ಹೊಂದಿಸಿ ಬರೆಯರಿ ಅದಾವು.
ನ್ಯೂ ಟೈಪ್ಸ್, ಹೌದು.
ಇಂಥ ಉತ್ತಮವಾದಂಥ ಅವಕಾಶಗಳನ್ನು ಇತ್ತಿತ್ತಲಾಗಿ ಇಲಾಖೆ, ಅದು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮಾಡಿಕೊಡ್ತಾ ಇದೆ. ಅದರ ಸದುಪಯೋಗನ ವಿದ್ಯಾರ್ಥಿಗಳು ತೆಗೆದುಕೊಳ್ಬೇಕು.
ತಗೊಳ್ಳಿ.
ತೆಗೆದುಕೊಂಡು ದಿನನಿತ್ಯ ಈಗಾಗಲೇ ಹೇಳಿದಂತೆ ಕಡ್ಡಾಯವಾಗಿ ದಿನನಿತ್ಯ ಕಾಲೇಜಕ್ಕೆ ಹಾಜರಾಗ್ತಕ್ಕಂಥದ್ದನ್ನು, ತಯಾರಿ ಮಾಡ್ಕೊಳ್ಳೋದನ್ನು ಮತ್ತು ಪರೀಕ್ಷೆಯನ್ನು ಈಗಾಗಲೇ ಪರೀಕ್ಷೆ 2, ಪರೀಕ್ಷೆ 3 ಇದೆ. ಸುಮ್ಮನೆ ಇಲಾಖೆ ಮಾಡ್ಯಾರಂತೇಳಿ ಹೋಗಿ ಪರೀಕ್ಷೆ ಫಾರ್ಮ್ ಕಟ್ಟಿ ಹಾಗೆ ಅಲ್ಲ, ಅದಕ್ಕೆ ತಯಾರಿಯನ್ನು ಮಾಡ್ಕೊಳ್ಬೇಕು.
ವ್ಯರ್ಥ ಪ್ರಯತ್ನ ಬೇಡ.
ಯಾಕಂದ್ರೆ ಟೈಮ್ ಭಾಳ ಅಲ್ಪ ಇದೆ.
ಹೌದು ಹೌದು.
29ನೇ ತಾರೀಕಿನಿಂದ ಪರೀಕ್ಷೆ 2 ಪ್ರಾರಂಭ ಆಗ್ತಾ ಇದೆ. ಸಮಯ ಅಲ್ಪ ಇರುವುದರಿಂದ ವಿದ್ಯಾರ್ಥಿಗಳ ಆದಷ್ಟು ಬೇಗನೆ ತಯಾರಿಯನ್ನು, ಅಂದ್ರೆ ಯಾರು ಫೇಲ್ ಆದಂಥ ವಿದ್ಯಾರ್ಥಿಗಳು, ಫಲಿತಾಂಶ ಸುಧಾರಣೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಆದಷ್ಟು ಬೇಗನೆ ಏನಂದ್ರೆ ಎಕ್ಸಾಮ್ 2ಕ್ಕೆ ತಯಾರಿಯನ್ನು ಮಾಡಿಕೊಂಡು ಏನು ಇಲಾಖೆ ಅನುಕೂಲ ಮಾಡಿಕೊಟ್ಟದ ಅದರ ಸದುಪಯೋಗವನ್ನು ಪಡೆದುಕೊಳ್ಬೇಕು.
ಅಂದ್ರೆ ಮುಂದಿನ ತಯಾರಿ ಅಥವಾ ಸ್ಕೋರ್ ಮಾಡ್ಬೇಕಂತ
ಸತತ ಪ್ರಯತ್ನ ಶ್ರದ್ಧೆಯಿಂದ ತಂದೆ ತಾಯಿಗಳಿಗೆ, ಹಿರಿಯರಿಗೆ ಗೌರವ ಅದು ವಿದ್ಯಾರ್ಥಿಗಳು ಕೊಡ್ತಾ ಇದ್ರೆ ಅಲ್ಲಿ ಏನೋ ಒಂದು ಅವರಿಗೆ ಆತ್ಮವಿಶ್ವಾಸ ಮೂಡ್ತತಿ.
ಕೊಡ್ತಾ ಇದ್ದಾರೆ. ಹೌದು.
ಅದಕ್ಕೆ ತಂದೆ ತಾಯಿಗಳು ಕೂಡ ವಿದ್ಯಾರ್ಥಿಗಳ ಬಗ್ಗೆ ಒಂದು ಗಮನ ಹರಿಸಿ ಒಂದು ತಾಲೂಕಿಗೆ ಹೆಚ್ಚಿನ ಮತ್ತು ಅಷ್ಟೇ ಅಲ್ಲದೆ ಈ ಸಲ ಎಲ್ಲ ಕಾಲೇಜುಗಳಲ್ಲಿ ಫಲಿತಾಂಶ ಉತ್ತಮ ಇದೆ.
ಶುಭ ಹಾರೈಸ್ತಾರೆ ಅವರು ಕೂಡ, ನನ್ನ ಮಗ. ಹೌದು,
ನಮ್ಮದು ರಾಮದುರ್ಗ ತಾಲೂಕಿಂದ ಪ್ರತಿ ಕಾಲೇಜಿನಲ್ಲಿ ಫಲಿತಾಂಶ ಉತ್ತಮ ಆಗಿದೆ.
ಉತ್ತಮ.
ಅಷ್ಟೇ ಅಲ್ಲದೆ ಮುಂದಿನ ಸಲ ನಾವು ರಾಮದುರ್ಗ ತಾಲೂಕಿಂದ ಉತ್ತಮ ಫಲಿತಾಂಶವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಹೇಳುತ್ತಾ, ಜೊತೆಗೆ ನೀವು GBMದ ಚಾನಲ್ದವ್ರಿಗೆ ನಾವು ಶುಭ ಸಂದೇಶವನ್ನು ಹೇಳ್ತಾ ಇದ್ದೀನಿ.
ಅಪೇಕ್ಷೆ.
ಯಾಕಂದ್ರೆ ಪರೀಕ್ಷೆ ಕರೆಕ್ಟಾಗಿ ಮತ್ತು ಸ್ಟ್ರಿಕ್ಟಾಗಿ ಒಳ್ಳೆಯ ರೀತಿಯಿಂದ ನಡೆಯೋದಂತಂದ್ರೆ ಸೆಕೆಂಡ್ PUCಯಲ್ಲಿ, ಅಂಥ ಸೆಕೆಂಡ್ PUCಯಲ್ಲಿ ಸಾಧನೆ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ನೀವು ಆಯ್ಕೆ ಮಾಡಿ ಅವರಿಗೆ ಬಹುಮಾನ ಕೊಡ್ತೀರಿ ಅಂತಂತಂದ್ರೆ ನಿಜಕ್ಕೂ ನಮಗೆ ಹೆಮ್ಮೆ ಆಗ್ತಾ ಇದೆ ಸರ್.
ಹೌದು.
ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.
ಯಾಕಂದ್ರೆ
ಅದಕ್ಕೆ ಈ ಕಾರ್ಯ ಹಾಗೆ ಮುಂದುವರಲಿ. ಹಾಗೆ ಈ ಕೆಲವು ಗೊಂದಲಗಳಿದ್ದು, ಸಮಸ್ಯೆಗಳಿದ್ದು ಅಂಥವನ್ನು ಕರೆಸಿ ನಮ್ಗೆ ಮಾತಾಡಲಿಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡೋದಕ್ಕೆ ನಮಗೆ ಹಾಗೂ ವೀಕ್ಷಕರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು sir.
ಹೌದು.
Thank you sir.
ಪ್ರಿಯ ವೀಕ್ಷಕರೇ, ಯಾಕಂತಂದ್ರೆ ಎಷ್ಟು ಮಹತ್ವವಾದಂಥ ಒಂದು ವಿಚಾರಗಳು ಹೊರಬಿದ್ದು ಗೊತ್ತೇ ಇದ್ದಿದ್ದಿಲ್ಲ. ಪರೀಕ್ಷೆ ಬರೆದ್ರು ಫೇಲ್ ಆದರೂ ಬಿಟ್ಟು ಬಿಟ್ಟಿವ ಅನ್ನುವಂಥದ್ದೊಂದು ಕೆಲವು ವಿದ್ಯಾರ್ಥಿಗಳ ಕಡೆ ಹಂಗೆ ಇರ್ತದೆ, ಏ ಫೇಲ್ ಆಯ್ತು ಬಿಡೋ ಮಾರ್ರೆ, ಮತ್ತೇನು ಶಾಲೆಗೆ ಹೋಗೋದು ಅನ್ನುವಂಥದ್ದು. ಆದ್ರೆ ಏನೈತಿ, ಇನ್ನೂ 2 ಚಾನ್ಸ್ ಅದಾವ. ಇದ್ರೊಳಗೆ ಎಲ್ಲರಿಗಿಂತ ಹೈಯೆಸ್ಟ್ ಸ್ಕೋರ್ ನೀವು ಮಾಡ್ಬೋದು ಅನ್ನುವಂಥದ್ದು ಕೂಡ ಒಂದು. ಯಾಕಂದ್ರೆ ಶಾರ್ಟ್ ಟೈಮ್ದಾಗ ಇನ್ನೂ ನಿಮಗೆ ಒಂದು ಸ್ವಲ್ಪ ಅಭ್ಯಾಸ ಮಾಡಿ ಮುಂದೆ ಪರೀಕ್ಷೆ ಬರದ ಇನ್ನೂ ಪಾಸ್ ಆಗ್ಬೋದು ಬಾ. ಅಂದ್ರೆ ಶಿಕ್ಷಣ ಇಲಾಖೆ ಏನು ವಿಚಾರ ಮಾಡ್ತೈತಿ ಅನ್ನುವಂಥದ್ದು ಕಂಡು ಬರ್ತೈತಿ ಅಂತಂದ್ರೆ 100ಕ್ಕೆ 100 ವಿದ್ಯಾರ್ಥಿಗಳು ಪಾಸ್ ಆಗಲಿ ಅನ್ನುವಂಥ ಒಂದು ವಿಚಾರ ಶಿಕ್ಷಣ ಇಲಾಖೆ ಕೂಡ ಬಯಸ್ತೈತಿ ಅನ್ನುವಂಥದ್ದು.
ಈಗ ಪ್ರಿಯ ವೀಕ್ಷಕರೇ, ತಮ್ಮ ಅಮೂಲ್ಯವಾದಂಥ ಸಮಯವು ನಮ್ಮ ಈ ವೀಕ್ಷಣೆಗೆ ನೀಡಿದ್ದಕ್ಕಾಗಿ ತಮಗೂ ಕೂಡ ಧನ್ಯವಾದಗಳು. ಗುರುಗಳೇ, ತಾವು ತಮ್ಮ ಅಮೂಲ್ಯವಾದಂಥ ಸಮಯ, ಯಾಕಂದರೆ ತಮಗೆ ಸಾಕಷ್ಟು ಕೆಲಸಗಳಿವೆ. ಸಾಕಷ್ಟು ಸಲ ನಾವು ಫೋನ್ ಮಾಡಿದಾಗ ಬಿಜಿನೇ ಇರ್ತಿದ್ರಿ, ಇಲ್ರಿ ಈ ಕೆಲಸ ಐತಿ, ಆ ಕೆಲಸ ಐತಿ, ವ್ಯಾಲ್ಯೂಷನ್ ಅದಾವು, ಇದು ನಡೆದೈತಿ, ಅದು ನಡೆದೈತಿ ಅಂತೇಳಿ. ಆದರೂ ಏನೈತಿ ಅಂಥ ಒಂದು ಎಲ್ಲ ಇದ್ರೊಳಗೆ ನಮ್ಮ ಸಲುವಾಗಿ ನಮ್ಮ ಕರೆಗೆ ಹೋಗೊಟ್ಟು ಸಮಯ ಕೊಟ್ಟಿದ್ದಕ್ಕಾಗಿ ನಾ JBM TVಯ ಪರವಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು ಹೇಳ್ತಾ ಇದ್ದೇನೆ. ಪ್ರಿಯ ವೀಕ್ಷಕರೇ, ಈ ಕಾರ್ಯಕ್ರಮ ಹೇಗೆ ಅನಿಸಿತು, ತಮ್ಮ ಅನಿಸಿಕೆ, ಅಭಿಪ್ರಾಯ ಯಾವುದೇ ರೀತಿ ಇದ್ದಂಥದ್ದನ್ನೈತಿ ಕಮೆಂಟ್ ಬಾಕ್ಸ್ನಲ್ಲಿ ಅದನ್ನು ಗುರುತಿಸಿ ಬರೀ. ಪ್ರಿಯ ವೀಕ್ಷಕರೇ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.